Hello guys, welcome to my first vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಗೊತ್ತೀನಿ. ಈ ವ್ಲಾಗಲ್ಲಿ ನಾವು ಪಾದಯಾತ್ರೆ ಹೊಂಟಿದ್ವಿ. ಎಲ್ಲಿಂದ ಎಲ್ಲಿಗೆ ಅಂತ ನಿಮ್ಗೆ ಕಂಟಿನ್ಯೂ ತೋರಿಸ್ತೀನಿ.
ಓಕೆ, ಬೆಳಗ್ಗೆಯಿಂದ ಎಲ್ಲಿಂದ ನಡ್ಕೊಂಡು ಬರ್ತಿದ್ದೀವಿ ಅಂದರೆ, ನಾವು ಬರ್ತಾ ಇರೋದು ಹಟ್ಟಿಯಿಂದ mantralyam ಕ್ಕೆ. ಈಗ ನಾವಿರೋದು ಈಗ ಅನ್ವರಿ ಅಂತ ಒಂದು ಹಳ್ಳಿ ಹತ್ರ ಇದ್ದೀವಿ. ಹಳ್ಳಿಯಿಂದ ಮೇ ಬಿ ಇನ್ನೊಂದು ಕವಿತಾಳಗೆ ಒಂದು ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು 2 ಅವರ್ಸಲ್ಲಿ ಹೋಗ್ಬಿಡ್ತೀವಿ. ಈಗ ನೋಡಿ, ನಮ್ಮ ಮಂದಿ ಮುಂದೆ ಹೊಂಟಿದ್ದಾರೆ. ಮುಂದೆ ನನ್ನ ಮಳೆ ಇದ್ದಾರೆ, ನಮ್ಮ ಜೊತೆ ಕೆಲಸ ಮಾಡೋರು ಇಬ್ಬರು ಇದ್ದೀವಿ. ಈಗ ಬೆಳಗಿನ ಜಾವ ಎಷ್ಟಾಗಿದೆ ಅಂದರೆ ಟೈಮು ಒಂದು ನಿಮಿಷ, ಎಷ್ಟಾಗಿದೆ ಟೈಮು? 6 ಗಂಟೆ 41 ನಿಮಿಷ. 6 ಗಂಟೆ 41 ನಿಮಿಷ. ನಾವು ಬಿಟ್ಟಿರೋದು ಬೆಳಗ್ಗೆ 4:30 ಆಗಿತ್ತು. 4:30ಯಿಂದ ಕಂಟಿನ್ಯೂ ಬರ್ತಾನೆ ಇದ್ದೀವಿ, ನಡ್ಕೊಂಡು ಬರ್ತಾನೆ ಇದ್ದೀವಿ. ಈಗ ಅನ್ವರಿ ಆದಮೇಲಿಂದ ಒಂದು ಕವಿತಾಳಕ್ಕೆ ನಾಷ್ಟ ಮಾಡ್ಬೇಕು ಅಂತ ಮಾಡಿದ್ವಿ. ನಾಷ್ಟ ಅಂದ್ರಿಂದ ಕವಿತಾಳಕ್ಕೆ ಬಂದು ಆಲ್ಮೋಸ್ಟ್ ಅಲ್ಲಿ ಕವಿತಾಳಕ್ಕೆ 11, 11:30ಗೆ ಬರ್ತಾರೆ. ನಾವು ಇದೇ ಥರ ಮುಂದೆ ನಡೀತಾ ಇದ್ದರೆ ಒಂದು 9:30, 10 ಗಂಟೆ ಅನ್ನಷ್ಟಿಗೆ ಕವಿತಾಳಲ್ಲಿ ಇರ್ತೀವಿ. ಕವಿತಾಳಲ್ಲಿ ಇದ್ದ ಮೇಲೆ ನಿಮಗೆ ಮಾಡ್ತೀನಿ. ಇಲ್ಲ ಅಂದರೆ ನಡಬರ್ಕ್ ಎಲ್ಲಾದರೂ ಟೀ ಕುಡಿತಾ ಇದ್ದರೆ ನಾಷ್ಟ ಮಾಡಿ. ಗಾಯ್ಸ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಬೇಕು ಗಾಯ್ಸ್. ಲೈಕ್ ಸಬ್ಸ್ಕ್ರೈಬ್ ಮಿಸ್ ಮಾಡಬೇಡಿ. ಫಾಲೋ, ಅದು ಎಲ್ಲಕ್ಕಿಂತ ಮೇನ್ ಫಾಲೋ ಮಾತ್ರ ಮಿಸ್ ಮಾಡಬೇಡಿ. ನಾನು ಲಾಗ್ ಮಾಡ್ತಾಯಿದ್ದೀನಿ, ಅಂದರೆ ಇದು ಫಸ್ಟ್ನೇ ಲಾಗ್ನೇ, ಬಟ್ ಆದರೆ ಮಿಸ್ ಮಾಡಬೇಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕಂಟಿನ್ಯೂ ಇರಲಿ. ಹಿಂಗೆ ವಿಡಿಯೋ ಕಂಟಿನ್ಯೂ ಇರುತ್ತೆ ಮುಂದೆ. ಆಲ್ಮೋಸ್ಟ್ ಆಲ್ ಕವಿತಾಳ್ ಬಂದಾದಮೇಲೆ ಸ್ವಲ್ಪ ಮನೆಯಿಂದ ನಾಷ್ಟ ಇರುತ್ತಲ್ಲ, ಅದು ನಾಷ್ಟ ಮಾಡಿಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಹಂಗೆ ಇರುತ್ತೆ. ಫಾಲೋ ಮಾಡ್ತಾನೇ ಇರಿ, ನೋಡ್ತಾನೇ ಇರಿ, ಸಬ್ಸ್ಕ್ರೈಬ್ ಮಾಡ್ತಾನೇ ಇರಿ, ಬೆಲ್ ಬಟನ್. ನಾಷ್ಟ ಆಗಿ ಆಲ್ಮೋಸ್ಟ್ ಆಲ್ 1.5, 1.5 ತಾಸು ಆಯಿತು. ಆಲ್ಮೋಸ್ಟ್ ಆಲ್ ಹಂಗೆ ಜರ್ನಿ ನಡೀತಾನೆ ಇದೆ. ಈಗ ನೆಕ್ಸ್ಟ್ ಬರೋದು ಒಂದು ಹಳ್ಳಿ, ಅಂದರೆ ಮೀನ್ಸ್ ಹಳ್ಳಿ ಮೇಲೆ ಹೋಗ್ತಾ ಇದೀವಲ್ಲ. ಈಗ ನೆಕ್ಸ್ಟ್ ಬಾಗಲವಾಡ ಬರುತ್ತೆ. ಬಾಗಲವಾಡದಲ್ಲಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು 8-10 ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ನಿಮ್ಗೆ ಅಲ್ಲೇ ವಿಡಿಯೋ ಹಂಗೆ ಕಂಟಿನ್ಯೂ ತೋರಿಸ್ತಾನೆ ಇರ್ತೀನಿ.
ಹಾಗೆ ಈಗ ನೋಡಿ, ಬಾಗಲವಾಡದಲ್ಲಿ ಎಲ್ಲರೂ ಬಂದು ಮಲ್ಕೊಂಡಿದ್ವಿ. ಇಲ್ಲಿ ಒಂದು ಕಡೆ ಪ್ರಸಾದ ಆಯಿತು, ಪ್ರಸಾದ ಮುಗಿಸ್ಕೊಂಡು ಮಲ್ಕೊಂಡಿದ್ವಿ. ಈಗ ನಾಳೆ ಬೆಳಗ್ಗೆ 2:30ರಿಂದ 3 ಗಂಟೆ ಬಿಡಲೇಬೇಕು. ಮತ್ತು 3 ಗಂಟೆಯಿಂದ ನೀವು ಮುಂದೆ ರಾಜಲ್ ಬಂದಾಗ ಹಾಲ್ಟ್ ಮಾಡ್ತೀವಿ ನಾಳೆಗೆ. ಹಾಗೆ ಕಂಟಿನ್ಯೂ ಇರುತ್ತೆ.